ತಿರಂಗ ಪ್ರತಿಜ್ಞಾವಿಧಿ ಹಾಗೂ ತಿರಂಗ ಶ್ರದ್ಧಾಂಜಲಿ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಶಕ್ತಿಪೀಠವಾದ ಮಿನಿ ವಿಧಾನಸೌಧದ ತಾಲೂಕು ದಂಡಾಧಿಕಾರಿಯಾದ ತಹಶೀಲ್ದಾರ್ ಕಚೇರಿಯಲ್ಲಿ ಭಾರತದ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಅಂಗವಾಗಿ ತಿರಂಗ ಪ್ರತಿಜ್ಞಾವಿಧಿ ಹಾಗೂ ತಿರಂಗ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಯಿತು. ಭಾರತ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಅಂಗವಾಗಿ ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನು ದಿನಾಂಕ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಒಂದು ದಿನ ಆಯ್ಕೆ ಮಾಡಿಕೊಂಡು ಸಂಬಂಧಪಟ್ಟ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲು ಸೂಚಿಸುತ್ತಾರೆ. ಆದ್ದರಿಂದ ಇಂದು ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಿರಂಗ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ತಿರಂಗ ಪ್ರತಿಜ್ಞಾವಿಧಿ ಹಾಗೂ ತಿರಂಗ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಸ್ವಾತಂತ್ರ್ಯ ದಿನಾಚರಣೆಯ ಸಮಿತಿ ಅಧ್ಯಕ್ಷರಾದ ಪ್ರಕಾಶ್ ಹೊಳೆಪ್ಪಗೋಳ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆ ನಿಮಿತ್ತವಾಗಿ ಇವತ್ತಿನ ದಿವಸ ನಾವು ಭಾರತ ದೇಶ ಸ್ವಾತಂತ್ರ್ಯವನ್ನ ಪಡೀಲಿಕ್ಕೆ ಏನು ಬಹಳಷ್ಟು ಸಂಖ್ಯೆಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಟವನ್ನು ಮಾಡಿದರು, ಅವರಿಗೆಲ್ಲರಿಗೂ ಸಹಿತ ಇವತ್ತಿನ ದಿನ ನಾವು ನೆನೆಸಿಕೊಂಡು ಅವರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನ ತಾಲೂಕಾಡಳಿತದಿಂದ ಇಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಅದರ ಅಂಗವಾಗಿ ಸಾಂಕೇತಿಕವಾಗಿ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸುವುದರ ಮೂಲಕ ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಸ ತಿರಂಗ ಪ್ರತಿಜ್ಞಾ ವಿಧಿಯನ್ನ ನಾವು ತೆಗೆದುಕೊಂಡಿದ್ದೇವೆ. ಸ್ವಾತಂತ್ರ್ಯ ಹೋರಾಟ ಈಗ ನಮ್ಮ ಸಹಪಾಠಿಯವರು ಹೇಳಿದಂಗೆ ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಪ್ರಾರಂಭ ಆಯಿತು. ಮುಂದೆ ಸುಮಾರು ನೂರು ವರ್ಷಗಳ ಕಾಲ ಏನು ಸ್ವಾತಂತ್ರ್ಯ ಸಂಗ್ರಾಮ ನಡೆದು ಬಂತು, ಅದು ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿರುವಂತಹ ಒಂದು ದೊಡ್ಡ ಇತಿಹಾಸ, ಒಂದು ದೊಡ್ಡ ಅಧ್ಯಾಯ. ಅದರ ಬಗ್ಗೆ ನಮಗ ಇವತ್ತಿನ ಮಕ್ಕಳಿಗೆ ಬಹಳಷ್ಟು ಮಂದಿಗೆ ಅದರ ಬಗ್ಗೆ ಗೊತ್ತಿಲ್ಲ. ನಾವು ಅದರ ಬಗ್ಗೆ ಎಲ್ಲಿ ಚರ್ಚೆನೂ ಮಾಡೋದಿಲ್ಲ. ಯಾವಾಗ ನಾವು ಕಾಲೇಜಿನಲ್ಲಿ ಪಠ್ಯಪುಸ್ತಕಗಳಲ್ಲಿ ಏನು ಓದಿವಿ ಓದಿ ಬಿಟ್ಬಿಟ್ಟಿವಿ. ಆದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಕೇವಲ ಯಾರೋ ನಾಲ್ಕಾರು ಜನರ ತ್ಯಾಗದಿಂದ ಬಂದಿದ್ದಲ್ಲ, ಲಕ್ಷಾನುಗಟ್ಟಲೆ ಜನ ಅದರಲ್ಲಿ ಭಾಗವಹಿಸಿದ್ರು. ಬಹಳಷ್ಟು ಜನರ ಬಲಿದಾನಗಳು ಅಲ್ಲಿ ಆದವು. ಅದರ ಜೊತೆಗೆ ಮಹಾತ್ಮ ಗಾಂಧೀಜಿಯವರು ಅಹಿಂಸಾ ಮಂತ್ರವನ್ನ ಮುಂದಿಟ್ಟುಕೊಂಡು ಬ್ರಿಟಿಷರನ್ನ ಈ ದೇಶದಿಂದ ಹೊರಗೆ ಓಡಿಸುವಂತ ಅನಿವಾರ್ಯತೆಯನ್ನ ಕ್ರಿಯೇಟ್ ಮಾಡಿದ್ರು.
ಅಹಿಂಸಾ ಮೂಲಕ ಸತ್ಯಾಗ್ರಹ ಮಾಡೋದ್ರ ಮೂಲಕ ಸ್ವಾತಂತ್ರ್ಯವನ್ನ ಪಡೆದುಕೊಳ್ಳಕ್ಕೆ ಅವ್ರೇನು ಪ್ರಯತ್ನ ಮಾಡಿದ್ರು, ಅದು ಒಂದು ಜಗತ್ತಿಗೆ ಮಾದರಿ. ಮಹಾತ್ಮ ಗಾಂಧೀಜಿ ಅಂತ ವ್ಯಕ್ತಿ ಎಷ್ಟೊಂದು ಆದರ್ಶಗಳನ್ನ ತಮ್ಮಲ್ಲಿ ಮೈಗೂಡಿಸ್ಕೊಂಡಿದ್ರು ಅಂತಂದ್ರ, ಈಗ ನಮ್ಮ ಬಿ ಅವರು ಮಾತಾಡುವಾಗ ಹೇಳಕತ್ತಿದ್ರು, ವಿದೇಶಗಳಲ್ಲಿ ಮಹಾತ್ಮ ಗಾಂಧೀಜಿ ಅನ್ನುವಂಥ ವ್ಯಕ್ತಿ ಜೀವಂತ ಈ ಭೂಮಿ ಮೇಲೆ ಇದ್ದ ಅಂತೇಳಿ ನಮಗ್ ಆಗ್ಲಾರ್ದಷ್ಟು ಆದರ್ಶಗಳನ್ನ ಆ ವ್ಯಕ್ತಿ ಅಳವಡಿಸ್ಕೊಂಡಿದ್ದ ಅಂತೇಳಿ ಮಾತಾಡ್ತಿದ್ರು. ಅಷ್ಟೊಂದು ಶಾಂತಿ ಪ್ರಿಯ, ಅಷ್ಟೊಂದು ಅಹಿಂಸಾ ಪ್ರಿಯ, ಎಲ್ಲವನ್ನು ನಾವು ಇಡೀ ಜಗತ್ತನ್ನು ನಾವು ಪ್ರೀತಿಯಿಂದ ಗೆಲ್ಲಬಹುದು, ಅಹಿಂಸೆಯಿಂದ ಗೆಲ್ಲಬಹುದು ಅನ್ನೋದನ್ನ ತಮ್ಮ ಆಚರಣೆಗಳ ಮೂಲಕ, ತಮ್ಮ ಬದುಕಿನ ಮೂಲಕ, ತಮ್ಮ ಆದರ್ಶಗಳ ಮೂಲಕ ಅವರು ತೋರಿಸಿಕೊಟ್ರು.